ಏಕಲವ್ಯ. ನಿಮಗೆ ಏಕಲವ್ಯ ಅನ್ನೋ ಒಂದು ವರ್ಡ್ ಕೇಳಿದಾಗೆಲ್ಲ ನಿಮಗೆ ಮನಸ್ಸಿನಲ್ಲಿ ಕೆಲವೊಂದು ಪ್ರಶ್ನೆಗಳು ಮೂಡ್ತಾ ಇರುತ್ತೆ. ಏಕಲವ್ಯ ಅವನಿಗೆ ಮದುವೆ ಆಗಿತ್ತಾ? ಅವನ ಪತ್ನಿ ಯಾರು? ಅವನ ಮಕ್ಕಳು ಯಾರು? ಅದಲ್ಲದೆ ಅವನ ತಂದೆ ತಾಯಿ ಯಾರು? ಅದಲ್ಲದೆ ಏಕಲವ್ಯನ ನಾವು ಇಂದಿಗೂ ಕೂಡ ನೆನೆಸ್ಕೊತಾ ಇದ್ದೀವಾ ಹಾಗೂ ಅವನ ಹೆಸರಲ್ಲಿ ದೇವಸ್ಥಾನಗಳಿದಾವ ಅನ್ನೋ ಕೆಲವೊಂದು ಕಥೆಗಳನ್ನ ನಾನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲು ಇಷ್ಟಪಡ್ತೇನೆ. ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Chethana C A. ಮಹಾಭಾರತದಲ್ಲಿ ಏಕಲವ್ಯನು ನಿಷಾದಗಳ ಮುಖ್ಯಸ್ಥ ಹಿರಣ್ಯಧನುಸ್ಸಿನ ದತ್ತಪುತ್ರನಾಗಿರ್ತಾನಂತೆ. ಏಕಲವ್ಯನ ದತ್ತು ತಂದೆ ಹಿರಣ್ಯಧನುಸ್ ಆ ಕಾಲದ ಅತ್ಯಂತ ಶಕ್ತಿಶಾಲಿ ರಾಜ, ಸೇನಾಧಿಪತಿಯು ಅವನಾಗಿರ್ತಾನಂತೆ. ಮತ್ತೆ ಏಕಲವ್ಯ ಸ್ವತಃ ರಾಜ ಜರಾಸಂಧನ ಸೈನ್ಯದಡಿಯಲ್ಲಿ ಜನರಲ್ ಆಗಿ ಸೇವೆ ಸಲ್ಲಿಸ್ತಿರ್ತಾನಂತೆ. ನಿಮಗೆ ದ್ರೋಣಾಚಾರ್ಯ ಮತ್ತೆ ಏಕಲವ್ಯನ ಕತೆ ಗೊತ್ತೇ ಇದೆ. ಅದನ್ನು ನಾನು ಸಿಂಪಲ್ಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ನಾನು ಅವನ ಮುಂದಿನ ಕಥೆನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಯೌವನದಲ್ಲಿ ಏಕಲವ್ಯನು ದ್ರೋಣರು ಕೌರವರು ಮತ್ತು ಪಾಂಡವರಿಗೆ ಬಿಲ್ಲುಗಾರಿಕೆಯನ್ನು ಕಲಿಸೋದನ್ನು ನೋಡಿ ಅವನಿಗೆ ಬಿಲ್ಲುಗಾರಿಕೆಯನ್ನು ಕಲಿಯುವ ಆಸೆ ಆಗಿರುತ್ತಂತೆ. ಆಗ ಅವನು ನೇರವಾಗಿ ದ್ರೋಣಾಚಾರ್ಯರ ಬಳಿ ಹೋಗಿ ತನ್ನ ಬಿಲ್ವಿದ್ಯೆ ಕಲಿಯುವ ಆಸೆಯನ್ನು ಅವರ ಬಳಿ ಹೇಳ್ಕೊಂಡಿರ್ತಾನೆ. ಅದಲ್ಲದೆ ದ್ರೋಣಾಚಾರ್ಯರು ಅರ್ಜುನನ್ನ ಶ್ರೇಷ್ಠ ಬಿಲ್ಲುಗಾರನಾಗಿ ಮಾಡಬೇಕೆಂದು ಅನ್ಕೊಂಡಿರ್ತಾರಂತೆ. ಅದಕ್ಕೆ ಅವರು ಏಕಲವ್ಯನಿಗೆ ಹೇಳ್ತಾರೆ, ನಾನು ಬಿಲ್ವಿದ್ಯೆ ಹೇಳ್ಕೊಡುವುದು ರಾಜಪುತ್ರರಿಗೆ ಮಾತ್ರ, ನಿನ್ನಂಥ ಬೇಟೆಗಾರನಿಗಲ್ಲ ಅಂತ ಅವನನ್ನು ನಿಂದಿಸಿ ಅಲ್ಲಿಂದ ಕಳಿಸ್ತಾರಂತೆ. ಆ ನಿಂದನೆ ಕೇಳಿದ ಏಕಲವ್ಯ ಆ ಕ್ಷಣಕ್ಕೆ ಬೇಜಾರಿನಿಂದ ಅಲ್ಲಿಂದ ಹೊರಡ್ತಾನಂತೆ. ಮರಿಯಲ್ಲೇ ನಿಂತು ಆ ರಾಜಕುಮಾರರಿಗೆ ಬಿಲ್ವಿದ್ಯೆ ಹೇಳಿಕೊಡುವುದನ್ನು ನೋಡೇ ಕಲಿತುಕೊಂಡಿರ್ತಾನಂತೆ. ಅದಲ್ಲದೆ ಅವನು ಬಿಲ್ವಿದ್ಯೆ ಕಲಿಯೋ ಜಾಗದಲ್ಲಿ ಒಂದು ದ್ರೋಣರ ಮಣ್ಣಿನ ಪ್ರತಿಮೆಯನ್ನು ಮಾಡಿ ಅದರ ಮುಂದೆ ದಿನಾಲೂ ಅಭ್ಯಾಸ ಮಾಡ್ತಾ ಇರ್ತಾನಂತೆ. ಹಾಗೆ ಒಂದು ದಿನ ಅವನು ಅಭ್ಯಾಸ ಮಾಡಬೇಕಾದ್ರೆ ಅವನ ಬಿಲ್ವಿದ್ಯೆ ಅಂದರೆ ಅವನು ಕಲಿತಾ ಇರಬೇಕಾದ್ರೆ ಯಾವುದೋ ಒಂದು ನಾಯಿ ಬೊಗಳುತ್ತಾ ಅವನ ಅಭ್ಯಾಸಕ್ಕೆ ತೊಂದರೆ ಮಾಡ್ತಾ ಇರುತ್ತಂತೆ. ಆಗಲೇ ಅವನು ಶಬ್ದವೇದಿ ವಿದ್ಯೆನ ಕಲ್ತಿರ್ತಾನಂತೆ. ಆ ವಿದ್ಯೆನ ಆ ನಾಯಿ ಮೇಲೆ ಬಿಟ್ಟು ಆ ನಾಯಿಯ ಬಾಯಿ ತುಂಬ ಬಾಣಗಳನ್ನು ತುಂಬಿಸ್ತಾನಂತೆ. ಅದಲ್ಲದೆ ಇನ್ನೊಂದು ಕಡೆ ಅರ್ಜುನ ಮತ್ತು ದ್ರೋಣಾಚಾರ್ಯರು ಯಾರೋ ಆ ನಾಯಿಯ ಬಾಯಿಗೆ ಬಾಣ ತುಂಬಿರೋದನ್ನು ನೋಡಿ ದ್ರೋಣರು ಯಾರೋ ಶಬ್ದವಿದ್ಯೆ ಬಳಸಿರೋದು ಅವರಿಗೆ ತಿಳಿಯುತ್ತೆ. ಹಾಗೆ ಅವರು ಅದನ್ನು ಪರಿಶೀಲನೆ ಮಾಡ್ತಾ ಹೋದಾಗ ಏಕಲವ್ಯನು ದ್ರೋಣರ ಪ್ರತಿಮೆ ಮುಂದೆ ಅಭ್ಯಾಸ ಮಾಡುತ್ತಾ ಇರುವುದನ್ನು ನೋಡಿ ಅವರಿಗೆ ಸ್ವಲ್ಪ ಸಮಯ ಆಶ್ಚರ್ಯ ಅನಿಸುತ್ತೆ. ಅವರು ಹಾಗೇ ನೇರವಾಗಿ ಏಕಲವ್ಯನ ಬಳಿ ಹೋಗ್ತಾರಂತೆ. ಆಗ ಏಕಲವ್ಯನ ತನ್ನ ಗುರುಗಳನ್ನು ನೋಡಿ ಸಂತೋಷದಿಂದ ಅವರ ಕಾಲಿಗೆ ಎರಗ್ತಾನೆ. ಆಗ ದ್ರೋಣರು ನೇರವಾಗಿ ಅವನ ಬಳಿ ಗುರುದಕ್ಷಿಣೆಯಾಗಿ ನಿನ್ನ ಬಲಗೈ ಹೆಬ್ಬೆರಳನ್ನ ಕೊಡು ಅಂತ ಕೇಳ್ಕೊಂತಾರಂತೆ. ಆಗ ಏಕಲವ್ಯ ಸಂತೋಷದಿಂದಲೇ ಗುರು ದ್ರೋಣರಿಗೆ ತನ್ನ ಬಲಗೈ ಹೆಬ್ಬೆರಳನ್ನ ಕತ್ತರಿಸಿಕೊಡ್ತಾನಂತೆ. ನಮಗೆಲ್ಲ ಗೊತ್ತೇ ಇದೆ ಬಿಲ್ವಿದ್ಯೆಗೆ ಹೆಬ್ಬೆರಳು ಎಷ್ಟು ಮುಖ್ಯ ಅಂತ. ಆದಾಗ್ಯೂ ಕೂಡ ಏಕಲವ್ಯ ತನ್ನ ಛಲ ಬಿಡದೆ ಮುಂದೆ ಒಬ್ಬ ಶ್ರೇಷ್ಠ ಬಿಲ್ಲುಗಾರನಾಗಿ ಬದಲಾಗ್ತಾನಂತೆ.
ಏಕಲವ್ಯ ಮುಂದೆ ಆವಂತಿಯ ರಾಜಕುಮಾರಿ ಸುವರ್ಣಾಳನ್ನ ರಾಕ್ಷಸ ರಾಜನಿಂದ ರಕ್ಷಿಸಿದ ನಂತರ ಅವಳನ್ನ ವಿವಾಹವಾಗಿರ್ತಾನಂತೆ. ಮತ್ತೆ ಅದಲ್ಲದೆ ಅವರಿಬ್ಬರಿಗೆ ಕೇತುಮಾನ್ ಎಂಬ ಒಬ್ಬ ಮಗ ಮತ್ತು ಆವಂತಿಕಾ ಎಂಬ ಒಬ್ಬ ಮಗಳು ಕೂಡ ಇರ್ತಾರಂತೆ. ಅದಲ್ಲದೆ ಅವನ ಪರಂಪರೆಯ ಬಗ್ಗೆ ಹೇಳುವುದಾದರೆ, ನಮ್ಮ ಭಾರತದಲ್ಲಿ ಹರಿಯಾಣ ರಾಜ್ಯದ ಗುರುಗ್ರಾಮ್ ನಗರದ ಸೆಕ್ಟರ್ ಮೂವತ್ತೇಳರ ಕಣ್ಸಾ ಗ್ರಾಮದಲ್ಲಿ ಏಕಲವ್ಯನ ಗೌರವಾರ್ಥವಾಗಿ ಏಕಲವ್ಯ ದೇವಸ್ಥಾನವಿದೆಯಂತೆ. ಜಾನಪದದ ಪ್ರಕಾರ ಇದು ಏಕಲವ್ಯನ ಏಕೈಕ ಗುಡಿಯಾಗಿದೆ ಅಂತ ಹೇಳ್ತಾರೆ. ಮತ್ತು ಏಕಲವ್ಯನು ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಗುರು ದ್ರೋಣರಿಗೆ ಅರ್ಪಿಸಿದ ಸ್ಥಳ ಕೂಡ ಇದೇ ಆಗಿದೆ ಅಂತ ಕೆಲವೊಂದು ಕಥೆಯಲ್ಲಿ ಹೇಳ್ತಾರೆ. ಅದಲ್ಲದೆ ಏಕಲವ್ಯನ ಗೌರವಾರ್ಥವಾಗಿ ನಮ್ಮ ಭಾರತ ಸರ್ಕಾರವು ಭಾರತೀಯ ಬುಡಕಟ್ಟು ಜನಾಂಗದವರಿಗೆ ಏಕಲವ್ಯ ಮಾದರಿ ವಸತಿ ಶಾಲೆ ಯೋಜನೆಯನ್ನು ನಡೆಸಿಕೊಂಡು ಬರ್ತಾನೆ ಇದೆ. ಅದಲ್ಲದೆ ಏಕಲವ್ಯ ಪ್ರಶಸ್ತಿಯನ್ನು ಸರ್ಕಾರವು ಕ್ರೀಡೆಯಲ್ಲಿ ಅತ್ಯುನ್ನತ ಸಾಧನೆಯಾಗಿ ನೀಡಿಕೊಂಡು ಪ್ರತಿ ವರ್ಷವೂ ಕೂಡ ಬರ್ತಾ ಇದೆ. ಅದಲ್ಲದೆ ಆಗ್ರಾದ ತಾಜ್ನಗರವು ಏಕಲವ್ಯನ ಗೌರವಾರ್ಥವಾಗಿ ಸದರ್ ಬಜಾರಿನಲ್ಲಿ ಏಕಲವ್ಯ ಸ್ಪೋರ್ಟ್ಸ್ ಸ್ಟೇಡಿಯಂ ಎಂಬ ಹೆಸರಿನ ದೊಡ್ಡ ಕ್ರೀಡಾಂಗಣವನ್ನು ಕೂಡ ಹೊಂದಿದೆ. ಇದೇ ಥರದ ಬೇರೆ ಬೇರೆ ಕಥೆಗಳು ನಿಮಗೆ ಬೇಕು ಅಂತಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.